ಅವತ್ತು ನೋಟ್ ಪ್ರಿಂಟ್ ಮಾಡಕ್ಕೆ ಮಿಷಿನ್ ಇಟ್ಟಿಲ್ಲ ಇಲ್ಲಿ ನಮ್ಮ ಸರ್ಕಾರದಲ್ಲಿ. ಈ ರೆಕಾರ್ಡ್ ಈ ಸದನದ ರೆಕಾರ್ಡ್ನಲ್ಲಿದೆ,
ನೀವು ಕೂಡ್ರಿ ಇವರೇ, ಅವ್ರು ಹೇಳಿ ಬಿಡಿ.
ಈ ಸದನದ ರೆಕಾರ್ಡ್ನಲ್ಲಿದೆ, ರೆಕಾರ್ಡ್ನಲ್ಲಿದೆ. ಅದು ಸುಳ್ಳು ಅಂತೀರಾ? ರೆಕಾರ್ಡ್ನಲ್ಲಿರೋದು ಸುಳ್ಳು ಅಂತೀರಾ? ಆಯ್ತಪ್ಪ, ನಾನು ನೋಟ್ ಪ್ರಿಂಟ್ ಮಾಡೋದು ಸಾಲ ಮನ್ನಾ ಮಾಡಕ್ಕಲ್ಲ. ನಾನು ಮುಖ್ಯಮಂತ್ರಿ ಆಗಿರುವಾಗ 50,000 ರೂಪಾಯಿವರೆಗೆ ಸೊಸೈಟಿ ಸಾಲ ಮನ್ನಾ ಮಾಡಿದೆ.
ಇವರೇ ರೀ ಸಂಜೀವ್ರೆ, ಮಾತಾಡ್ತಾರೆ ಬಿಡಿ, ಸುಮ್ಮನೆ ಮಾತಾಡ್ತಾರೆ.
ಏನ್ರಿ ಯಡಿಯೂರಪ್ಪ ಮಾಡಲಿಲ್ಲ? ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇಲ್ಲ, ಈಗ ಕೊಡಲ್ಲ. No, I am not yielding, I am not yielding.
ನೋಡಿ Ravi, ಅದೆಲ್ಲ ಕಡ್ತಕ್ಕೆ ಹೋಗ್ಬೇಡ್ರಿ, ದೊಡ್ಡ ಹೋಗ್ಬಾರ್ದು.
ನೋಡಲ್ಲ, I am not yielding, I am not yielding.
ಏ ಏ ಶ್ರವಣ್, ಇವರೇ
Bangarappa ಕೊಟ್ಟ
ರವಿ ರವಿ ರವಿಕುಮಾರ್,
ನೀವಲ್ಲ.
ನೀವು ಕೂಡ್ರಿ, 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 ಕೂಡ್ರಿ. ನೋಡಿ, ಒಂದು ನಿಮಿಷ ನಾವೆಲ್ಲ ಕೂತ್ಕೊಳ್ಳಿ. ನನ್ನ ಅನುಮತಿಯಿಂದ ಯಾರು ಮಾತ್ರ ಕಡ್ತಕ್ಕೆ ಹೋಗಬಾರ್ದು. ಸಭಾನಾಯಕ ಸುಮ್ ಕೂತ್ಕೊಳ್ಳಿ ನೀವು.
ರೆಕಾರ್ಡ್ ಬೇಕಾದ್ರೆ ಇಲ್ಲೇ ಇದೆ, Council ರೆಕಾರ್ಡ್ನಲ್ಲೇ ಇದೆ.
ಆಯ್ತಾಯ್ತು, ನೀವು ಮಾತಾಡಿ, ಆಮೇಲೆ ಕೊಡಿ.
ಯಡಿಯೂರಪ್ಪನವರು ಸಾಲ ಮನ್ನಾ ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್, ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ ಅಂತ ಹೇಳೋದು ರೆಕಾರ್ಡ್. ನಾನೇನು ಸುಳ್ಳು ಹೇಳ್ತಾ ಇಲ್ಲ. ಮನಮೋಹನ್ ಸಿಂಗ್ನವರು 72,000 ಕೋಟಿ ಸಾಲ ಮನ್ನಾ ಮಾಡಿದ್ರು. ನರೇಂದ್ರ ಮೋದಿ ಅವರು ಮಾಡಲಿಲ್ಲ. ರೈತರು ಕಷ್ಟದಲ್ಲಿರುವಾಗಲೂ ಕೂಡ ಮಾಡಲಿಲ್ಲ. ನಾನು 50,000ವರೆಗೆ
ಮಂತ್ರಿಗಳಾದ ಕುಂತು ಹೋಗ್ತಾರೆ, ನೀವು ಮೆಂಬರ್ ಏನು ಮಾಡ್ತೀರಿ?
50,000ವರೆಗೆ ಸೊಸೈಟಿಗಳ ಸಾಲ ಎಲ್ಲ ಮನ್ನಾ ಮಾಡಿದೆ ರೈತರು. ನಾನು ಮುಖ್ಯಮಂತ್ರಿ ಇರುವಾಗ ಅಫ್ಕೋರ್ಸ್ ನಾನು ಎಲ್ಲ ಸಾಲವನ್ನು ಮನ್ನಾ ಮಾಡಕ್ಕೆ ಹೋಗಿರಲಿಲ್ಲ. ಅದೇ ನೀವು 18ರಲ್ಲಿ 1 ಲಕ್ಷದವರೆಗೆ ಸಾಲ ಮನ್ನಾ ಮಾಡ್ತೀವಿ, ಬ್ಯಾಂಕ್ದು ಸೊಸೈಟಿದು ಎಲ್ಲ ಸಾಲ ಮನ್ನಾ ಮಾಡ್ತೀವಿ, ಮಾಡಿದ್ರ? ಮಾಡಿದ್ರಿ ರವಿಕುಮಾರ್?
ನೀವು ಈ ಕಡೆ ಮಾತಾಡಿ, ಈ ಕಡೆ ಮಾತಾಡಿ.
ಈ ಕಡೆ ಮಾತಾಡ್ತೀನಿ.
ದೂರ ಮಾರಾಯ.
ರೈತರಿಗೆ ಅಂತ ಹೇಳಿ
ಯಾವ ಬಂದಿದ್ದಾರೆ? ಯಾವ ಕಡೆ ತಗೊಂಡ್ರೆ? ಯಾವ ಕಡೆ ತಗೊಂಡ್ರೆ?
ಮ್ಯಾನಿಫೆಸ್ಟೋ ಬೇಕಾದ್ರೆ ಓದಿ ಹೇಳ್ತೀನಿ ನಾನು ನಿಮ್ಗೆ. ಬಿಜೆಪಿ ಅವರ ಮ್ಯಾನಿಫೆಸ್ಟೋ ಓದಿ.
ನೋಡಿ ರವಿಕುಮಾರ್, ರವಿಕುಮಾರ್, ನೀವು ಬರ್ಕೊಳ್ಳಿ, ಹ್ಯಾಂಗ್ ಮಾಡ್ಬೇಡಿ, ಮಾತಾಡಿ.
ಸರ್, ನೀವು 4,000 ರೈತರಿಗೆ ಕೊಡೋದು ರದ್ದು ಮಾಡಿದ್ರಿ ಸರ್.
ನೋಡಿ, ನನ್ನ ಅನುಮತಿಯಿಂದ ನಾವು ಯಾವ ಕಡೆ ತಗೋಬೇಕು, ಯಾವ ಕಡೆ ತಗೋಬೇಕು?
ಕೇಂದ್ರ ಸರ್ಕಾರದವ್ರು 6,000 ರೂಪಾಯಿ ಹಾಕ್ತಾರೆ, ನಾವು 4,000 ರೂಪಾಯಿ ಹಾಕ್ತಾ ಇದ್ದೀವಿ, ಅದನ್ನು ರದ್ದು ಮಾಡಿದ್ರಿ. ರೈತರ ವಿರೋಧಿ ಅಲ್ವಾ ಸರ್ ಇದು?
ನಾನು ಈಲ್ಡ್ ಆಗಿಲ್ಲ ರವಿಕುಮಾರ್, ಪ್ಲೀಸ್ please please
ಅಲ್ಲ ಅಲ್ಲ, ನೀವು 4,000 ಮನ್ನಾ ಮಾಡಿದ್ದು.
ಆಯ್ತು, ನೀವು ಆಮೇಲೆ ಹೇಳಿ, ನಿಮ್ಗೆ ಯಾಕೆ ಉತ್ತರ ಹೇಳ್ತೀರಿ?
ಮ್ಯಾನಿಫೆಸ್ಟೋದಲ್ಲಿ ನೀವು ಹೇಳ್ದದನ್ನ ಹೇಳ್ತಾ ಇದ್ದೀರಿ.
ನೀವು ಈ ಕಡೆ ನೋಡ್ರಿ ಮುಖ್ಯಮಂತ್ರಿಗಳ, ಈ ಕಡೆ ನೋಡ್ರಿ, ಆ ಕಡೆ ನೋಡ್ರಿ,
ಅವರು ನೋಡ್ಕೊಂಡು ಹೇಳ್ಬೇಕಲ್ಲ.
ಅದು ಹೇಳ್ತಾರೆ.
ಅವ್ರು ನೋಡದೆ ಹೋದ್ರೆ ಸ್ಫೂರ್ತಿನೇ ಬರಲ್ಲ.
ಆಯ್ತು, ಅಗ್ರಿ,
ನೀವು ನನಗೆ
ಆಯ್ತು, ಒಪ್ಪಿದೆ. ಅಂದ್ರೆ ನಮ್ಮ ನೋಡಿ ಬರೋಲ್ಲ.
ಅದು ಬಿಡಿ, ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ನುಡಿದಂತೆ ನಡೆದಿದ್ದೆ. ಅದಕ್ಕೋಸ್ಕರನೇ ಈಗ ಇವರು ಒಂದು ಟೀಕೆ ಮಾಡಿದ್ರು. ಏನಂತ ಟೀಕೆ? ಇನ್ನೊಂದು ಹೇಳ್ಬಿಡ್ತೀನಿ, ಮರ್ತ್ಬಿಟ್ಟಿದೆ. ಈ ಗ್ಯಾರಂಟಿ ಯೋಜನೆಗಳೆಲ್ಲ ವಿರೋಧ ಮಾಡಿದ್ರಲ್ಲ, ದೆಹಲಿಲಿ ಏನ್ ಮಾಡಿದ್ರು, ಹರಿಯಾಣದಲ್ಲಿ ಏನ್ ಮಾಡಿದ್ರು, ಮಹಾರಾಷ್ಟ್ರದಲ್ಲಿ ಏನ್ ಮಾಡಿದ್ರು, ಮಧ್ಯಪ್ರದೇಶದಲ್ಲಿ ಏನ್ ಮಾಡಿದ್ರು, ರಾಜಸ್ಥಾನದಲ್ಲಿ ಏನ್ ಮಾಡಿದ್ರು? ನಮ್ಮ ಗ್ಯಾರಂಟಿ ಯೋಜನೆಗಳಲ್ಲಿ ಮ್ಯಾನಿಫೆಸ್ಟೋನಲ್ಲಿ ಇವ್ರ ಸರ್ಕಾರ ಕಾರ್ಯಕ್ರಮಗಳಲ್ಲಿ ಕಾಪಿ ಹೊಡೆದ್ಬಿಟ್ರು. ಕಾಪಿ ಯಾತಕ್ಕೋಸ್ಕರ ವಿರೋಧ ಮಾಡಿದ್ರು?
ಮೋದಿ 100%
ಯಾಕೆ ರವಿಕುಮಾರ್ ಜಾಸ್ತಿ ಆಯ್ತು? ಒಂದೇ ಕಾಪಿ ಹೊಡೆದ್ಬಿಟ್ರು. ಯಾರು ವಿರೋಧ ಮಾಡಿದ್ರು ಅವರೇ ಕಾಪಿ ಮಾಡಿಬಿಟ್ರು.
ಕಾಪಿ ಅಲ್ಲ ಸರ್, ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು. ಯಾಕಂದ್ರೆ ನಾವು ರಾಜಕಾರಣ ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು.
ನಾನು ಹೇಳ್ತಾ ಇದ್ದೀನಿ ಸತ್ಯ. ಏನಪ್ಪಾ ಅಂತಂದ್ರೆ,
ಏ ಕೊಡ್ರಿ, ಏ ಕೊಡಕ್ಕ.
ಏ
ಏ ಹೆಂಗೆ ಮುಖ್ಯಮಂತ್ರಿ ಮಾತಾಡೋದು ಸ್ವಲ್ಪ ಏನು ಅರ್ಥ ಆಗಿಲ್ಲ ನಿಮ್ಗೆ?
ಏ ಪ್ಲೀಸ್,
ನಿಮ್ಮ ನಾಯಕರಿಗೆ ಕಿಮ್ಮತ್ತು ಕೊಡಿ.
ಏ ಎಲ್ಲ ನೀವು ಕೂತ್ಕೊಂಡ್ರಪ್ಪ, ಅವ್ರು ಯಾಕೆ ಅವ್ರಿಗೆ ಇದ್ರಿ? ಮೊನ್ನೆ ಅಧ್ಯಕ್ಷರೇ ಕಾಪಿ ಮಾಡ್ಬಿಟ್ರು, ವಿರೋಧ ಮಾಡೋದು ಕಾಪಿ ಮಾಡೋದು. ಈಗಲೂ ವಿರೋಧ ಮಾಡ್ತಾರೆ ಅಂತ ಅನ್ಸುತ್ತೆ. ಈಗ ಮಾಡಲ್ವಾ?
ಗ್ಯಾರಂಟಿಗಳನ್ನ ವಿರೋಧ ಮಾಡಲ್ಲ.
ಇದೆಯಾ? ನಿಮಗೆ ಒಳ್ಳೆ ಬುದ್ಧಿ ಬರ್ತದ ಹಾಗಾದ್ರೆ, ಈಗ ಒಳ್ಳೆ ಬುದ್ಧಿ ಬರ್ತದ ನಿಮಗೆ,
ಅದಕ್ಕೆ ಸ್ವಲ್ಪ ಕಲ್ತು ಕೊಡಪ್ಪ ನೀ.
ಒಳ್ಳೆ ಬುದ್ಧಿ ಬರ್ತದ. ಈಗ ಒಂದು ಹೇಳು ನೀವು, 5 ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಸರ್ಕಾರ ಏನು ಜಾರಿ ಮಾಡಿದೆ ಅವೆಲ್ಲವೂ ಕೂಡ ಬಹಳ ಆರೋಗ್ಯಕರವಾದಂಥ, ಬಡವರಿಗೆ ಅನುಕೂಲಕರವಾದಂಥ, ಬಡವರಿಗೆ ಶಕ್ತಿ ತುಂಬತಕ್ಕಂಥ, ಸಾಮಾಜಿಕವಾಗಿ ಆರ್ಥಿಕವಾಗಿ ಶಕ್ತಿ ತುಂಬತಕ್ಕಂಥ ಗ್ಯಾರಂಟಿ ಯೋಜನೆಗಳು ಅಂತ ಹೇಳ್ಬೋದು.
ಒಂದೇ ಮಾತು, ಒಂದೇ ಮಾತು. ಗ್ಯಾರಂಟಿಗಳನ್ನ ನಾವು ವಿರೋಧ ಮಾಡೋದಿಲ್ಲ. ಆದ್ರೆ ಅಲ್ಲಲ್ಲ, ವಿರೋಧ ಮಾಡಿಲ್ಲ ಸ್ವಾಗತನೇ ಮಾಡ್ತೇವೆ. ಒಂದು, ಇವು ಅವರ ಸಬಲೀಕರಣ ಅಲ್ಲ. ಅದರಲ್ಲಿ ಆಸ್ತಿ ಉತ್ಪತ್ತಿ ಆಗೋದಿಲ್ಲ. ಅದು ಮೂಗಿಗೆ ತುಪ್ಪ ಸಿಗುತ್ತೆ. ಆ ಜನರಿಗೆ ಆ ತಾತ್ಕಾಲಿಕವಾದ ಶಮನ ಮತ್ತು ಇವುಗಳನ್ನು ಕೊಟ್ಟಿರ್ತಕ್ಕಂಥದ್ದು ಚುನಾವಣೆಯ ಗಿಮಿಕ್. ಆದ್ರಿಂದ ನಾನು ಯಾಕೆ ಆ ಮಾತನ್ನು ಹೇಳಿದೆ?
ಏನಾದ್ರಿ ಏ
ಮುಖ್ಯಮಂತ್ರಿಗಳ ಗ್ಯಾರಂಟಿ ಏನಿದೆ? ಎಲೆಕ್ಷನ್ ಗ್ಯಾರಂಟಿ.
ಇರ್ಲಿ ಮುಖ್ಯ. ಏ ಏ, ಇರ್ಲಿ, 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 ಏ ಹೇಳಿ ಮಂತ್ರಿ ಅವ್ರಿಗೆ ತಿಳಿತಂದ್ರೆ ಇರ್ಲಿ.
ನಿಮ್ ರಿಕ್ವೆಸ್ಟ್ ಅವ್ರು ಚಾಲೆಂಜ್ ಮಾಡ್ತಾ ಇದಾರೆ.
ಹೋಗಿ ಗಾಡಿ ಹೋಗೋಣ. ನಾನು
ಇದು ಯಾವುದು ಹ್ಯೂಮನ್ ರಿಸೋರ್ಸಸ್ ಡೆವಲಪ್ಮೆಂಟ್ ಅಲ್ಲ ಅಂತ ತಾವು ಹೇಳಿ ಒಪ್ಕೊಂಡು ಮೋದಿ ಸಾಹೇಬರು ಇದ್ರ ಬಗ್ಗೆ ವಿರುದ್ಧವಾಗಿ ಮಾತನಾಡಿದ್ರು. ಅವರೇ ಇಡೀ ಎಲ್ಲ ಐದು ರಾಜ್ಯಗಳಲ್ಲಿ ಹೋಗಿ ಅದ್ರ ಬಗ್ಗೆ ಭಾಷಣ ಮಾಡಿ ಮ್ಯಾನಿಫೆಸ್ಟೋ ಮಾಡಿದ್ರು. ಇದನ್ನೆಲ್ಲ ಒಂದು ಸೈಡಿಗೆ ಕೂಡ 11 ವರ್ಷ ಆಯ್ತು, 15 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು.
ಏ ಪುಟ್ಟಣ್ಣ, ಏನ? ಏ ಪುಟ್ಟಣ್ಣ, ಸಭಾನಾಯಕರೇ, ಸಭಾನಾಯಕರೇ, ಒಂದನ ಹೇಳ್ತೀನಿ ನಿಮ್ಮ ಜನರಿಗೆ, ಮುಖ್ಯಮಂತ್ರಿ ಮಾತಾಡುವಾಗ ಗೌರವ ಕೊಡಿ, ಅಟ್ಲೀಸ್ಟ್ ಅನ್ನ ಕರೀರಿ. ಏನಕ್ಕೆ ಬೇಡ ಬಿಡಿ, ಪ್ಲೀಸ್.
ಸಭಾನಾಯಕರು ದಯಮಾಡಿ ನಿಮ್ಮನ್ನು ಹೇಳ್ಬೇಕು, ಅವ್ರ ಮೊಬೈಲ್ ತೆಗೆದು ತೋರಿಸ್ತಾರೆ ಅಂತ ಹೇಳಿದ್ರೆ ಮೊಬೈಲ್ ಒಳಗೆ
ಏ ಬಿಡಿ, ನಿಮ್ ನಡೀರಿ.
ಇಲ್ಲ,
ಅಲೋ ಮಾಡಂಗಿಲ್ಲ, ಮಾಡಿಲ್ಲ, ಅಲೋ ನಾ ಮಾಡಿಲ್ಲ. ಏ ಸಭಾನಾಯಕರೇ, ನಾ ಹೇಳೇನಿ, ಮಂತ್ರಿಗಳು ಅಂತಾರೆ ಮೊಬೈಲ್ ಗಿಬೈಲ್ ಕೊಡ್ತಾರೆ.
ಮುಖ್ಯಮಂತ್ರಿಗಳ ಉತ್ತರ ಕೊಡ್ತಾ ಇದ್ದಾರೆ, ಕೊಡ್ಲಿ ಬಿಡ್ರಿ ಸ್ವಲ್ಪ ಆಮೇಲೆ ನೋಡೋಣ.
ಯಾರು ಕೇಳಿ.
ಬಿಜೆಪಿಯವರು.
ಮಾತನಾಡೋದ್ರಲ್ಲಿ ನಿಶೀಮರು ಅಂತ ಗೊತ್ತಾಗಿದೆ, ಭಾಷಣ ಮಾಡೋದ್ರಲ್ಲಿ ನಿಶೀಮರು ಅಂತ ಗೊತ್ತಾಗಿದೆ, ಸುಳ್ಳು ಭಾಷಣ ಮಾಡೋದ್ರಲ್ಲಿ ಇನ್ನೂ ನಿಶೀಮರು ಅಂತ ಗೊತ್ತಾಗಿದೆ. ಅದರಿಂದ ಇವರು ಮಧ್ಯ ಮಧ್ಯ ಎದ್ದು ನಿಂತ್ಕೊಂಡು ಡಿಸ್ಟರ್ಬ್ ಮಾಡೋದು ಇವೆಲ್ಲ ಪ್ರಯತ್ನ ಮಾಡಿದ್ರೆ ನಾನೇನು ಡಿಸ್ಟರ್ಬು ಆಗಲ್ಲ, ಎದುರ್ಕೊಳ್ಳೋದು ಇಲ್ಲ ಇವರಿಗೆ, ಎದುರ್ಕೊಳ್ಳೋದು ಇಲ್ಲ ಇವರಿಗೆ.
ಬಾಯಿ ಬೀಗ ಹಾಕು.
ನಾವೇ ಎದುರ್ತೀವ ಸರ್, ನಾವೇ ಎದುರ್ತೀವ
ನೀವು ಎದುರಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ರೆ ಎದುರಲ್ಲ, ಯಾರು ಯಾರು ಎದುರಿಸಕ್ಕಾಗಲ್ಲ.
ಇಲ್ಲ. ನಾವು ಎದುರಿಸೋದಿಲ್ಲ, ಎದುರಿಸೋದಿಲ್ಲ, ಎದುರೋದಿಲ್ಲ.
ನಾವು
ಸುಳ್ಳು ಹೇಳಿದ್ರೆ ಅದನ್ನ ವಿರೋಧ ಮಾಡೋದು ನಮ್ಮ ಹಕ್ಕು.
ಮಾಡ್ಯಪ್ಪ,
ಅದನ್ನೇ ಮಾಡ್ತೀವಿ. ಅದನ್ನ ಬಿಟ್ಟು ನಾವು
ಕೂತ್ಕೊಂಡು ಕೇಳಿ ಉತ್ತರ ಕೊಡುವಾಗ, ಉತ್ತರ ಕೊಡುವ ಕೂತ್ಕೊಂಡು ಕೇಳಿ. ಮಧ್ಯ ಮಧ್ಯೆ ಎದ್ದು ನಿಂತ್ಕೊಳ್ಳೋದು ಸಜ್ಜನಿಕೆ ಅಲ್ಲ. ಮಧ್ಯ ಮಧ್ಯೆ ಎದ್ದು ನಿಂತ್ಕೊಳ್ಳೋದು ಸಜ್ಜನಿಕೆ ಅಲ್ಲ. ಮಾನ್ಯ ಅಧ್ಯಕ್ಷರೇ,
ಸತ್ಯ ಹೇಳಿದಾಗ ಹಾಗೆ, ಸತ್ಯ ಹೇಳಿದಾಗ ಆಗಲ್ಲ.
ಹೌದು, ಸತ್ಯ ಹೇಳೋದು ನಿಮ್ಗೆಲ್ಲ.
ಸತ್ಯ ಹೇಳಿದಾಗ ಕಹಿ ಅಂತ
ಈ ನೋಡಪ್ಪ, ಬಸವಣ್ಣವ್ರು ಏನ್ ಹೇಳಿದಾರೆ ಗೊತ್ತಾ? ಏನ್ ಹೇಳಿದಾರೆ ಅಲ್ಲಿಯ?
ಬಹಳ ಹೇಳಿದ್ದಾರೆ ಸರ್ ಅವರು. ಯಾರು ಹೇಳಿದಾರೆ?
ಯಾವ ಭಾಗದಲ್ಲಿ ಕೇಳಿದ್ರೆ ಅದನ್ನ ಹೇಳ್ತೀನಿ. ಸಾಮಾಜಿಕ ಸಮಾನತೆನ, ಆರ್ಥಿಕತೆನ?
ಅದೆಲ್ಲ ಆರ್ಥಿಕ ಸಮಾಧಾನ. ನುಡಿದರೆ ಮುತ್ತಿನ ಹಾರದಂತಿರಬೇಕು. ಬಸವಣ್ಣವ್ರು ಹೇಳಿರೋದು ಇದು, ನಾನು ಹೇಳಿರೋದಲ್ಲ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಇರಬೇಕಲ್ವಾ?
ಹೌದು ಹೌದು.
ನೀವು ಸುಮ್ ಸುಮ್ಮನೆ ಮಾತಾಡೋದು ಏನಾಗುತ್ತೆ?
ಸರ್, ಎರಡನೇ ಬಾರಿ ಸಿಎಂ ಆದ್ಮೇಲೆ, ಎರಡನೇ ಬಾರಿ ಸಿಎಂ ಆದ್ಮೇಲೆ ಜನ ಹೌದು ಅಂತ ಇಲ್ಲ.
ಆಯ್ತು, ಆ ತರ ಬಸವಣ್ಣವ್ರು ಹೇಳೋ ರೀತಿ ನೀವು ಮಾತುಗಳಿದೆ.
ಸರ್, ಎರಡನೇ ಬಾರಿ ಸಿಎಂ ಆದ್ಮೇಲೆ ಜನ ಹೌದು ಅಂತ ಇಲ್ಲ.
ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿಯಪ್ಪ ಪ್ಲೀಸ್ ಕೂತ್ಕೊಳ್ಳಿ.
ಸರ್, ಎರಡನೇ ಬಾರಿ ಸಿಎಂ ಆದ್ಮೇಲೆ ಹೌದು ಅಂತ ಇಲ್ಲ.
ನಾನು ಈಲ್ಡಾಗಲ್ಲ,
ನೋಡಿ, ಅವ್ರು ಏನಾದಾಗ ಮಾತಾಡಿ.
ನಾನು ಈಲ್ಡಾದ್ರೆ ಮಾತ್ರ ನೀವು ಎದ್ದು ನಿಂತ್ಕೊಂಡು ಮಾತಾಡ್ಬೋದು.
ನೀವು ಟೆಂಪ್ಟ್ ಮಾಡಬೇಡಿ ಸರ್,
ಆಮೇಲೆ
ಏ ಏ
ನೀವು ಟೆಂಪ್ಟ್ ಮಾಡಬೇಡಿ, ನಾವು ಕೇಳ್ತೀವಿ
ಸಭಾಪತಿಗಳು ನಿಮಗೆ
ಇವರೇ,
ನಿಮ್ಮ
ಪರ್ಮಿಷನ್ ಕೊಡಬೇಕು,
ಏ ನಾರಾಯಣ ಸ್ವಾಮಿ,
ಭಾಷಣ ಕೇಳ್ಬೇಕು ನಾವು.
ಪರ್ಮಿಷನ್.
ನಾರಾಯಣ ಸ್ವಾಮಿ, ಎಲ್ಲ ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ,
ನೀವು ನಿಮ್ಮ ಭಾಷಣ ಕೇಳಕ್ ಕೂತಿದ್ದೀವಿ, ನೀವು ಟೆಂಪ್ಟ್ ಮಾಡಬೇಡಿ.
ಏನ್ ಮಾಡ್ತಾ ಇದ್ದೀರಿ
ಹೌದು, ನೀವು ಟೆಂಪ್ಟ್ ಮಾಡ್ತಾ ಇದ್ದೀರಿ.
ನಾರಾಯಣ ಸ್ವಾಮಿ, ನೀನು ಅವ್ರ ಟೈಮ್ ನಿನ್ಗೆ ಯಾಕೆ ಟೆಂಪ್ಟ್ ಕುಂದ್ರಿ.
ನೀವು? ಟೆಂಪ್ಟ್ ಮಾಡ್ತಾ ಇದ್ದೀರಿ.
ಏನ್
ಆಮೇಲೆ ನೀವು ಟೆಂಪ್
ನಾವ್ ಹೇಳ್ಬೇಕಾ?
ನೋಡಪ್ಪ, ಏನ್ ಮಾತಾಡ್ತಿರಲ್ಲ ನೀವು?
ಸರ್, ಬಸವಣ್ಣ ಏನ್ ಹೇಳಿದಾರೆ ಅಂತ ಕೇಳಿದ್ರೆ ನಾವ್ ಏನ್ ಹೇಳಿದ್ರು?
ಚೀಫ್ ವಿಪ್ ಆಗಿದ್ದೀರಿ, ಸ್ವಲ್ಪ ನಿಮ್ಮ ಸ್ಥಾನ ಗೌರವ ಕೊಡು.
ಸರ್, ಒಪ್ಕೊಂತೀವಿ. ಅದಕ್ಕೆ ಎರಡನೇ ಬಾರಿ ಹೌದು ಹೌದು ಅಂತ ಇಲ್ಲ ಜನ.
ಕುತ್ಕೋ, ಆಮೇಲೆ ಕೊಡು. ಮಾತಾಡ್ಬಿಡಿ, ಮಾತಾಡ್ಬಿಡಿ.
ಅದಕ್ಕೆ ಮಾನ್ಯ ಈ ಏನು ಮಾತಾಡಕ್ಕೆ ಇವ್ರಿಗೆ ಸತ್ಯ ಇದಿಲ್ವಲ್ಲ, ವಾಸ್ತವಾಂಶಗಳಿಲ್ವಲ್ಲ, ನಾವು ತಪ್ಪುಗಳು ಮಾಡಿಲ್ವಲ್ಲ, ಅದಕ್ಕೆ ಏನು ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ.
ಅದಕ್ಕಾಗಿಯೇ ನೀವು ಕೋರ್ಟಿಗೆಲ್ಲ ಹೋಗ್ಬೇಕು.
ಅದಕ್ಕೆ ನೋಡಪ್ಪ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ಗೊತ್ತಾಯ್ತಾ? ಲಿಂಗ ಮೆಚ್ಚಿ ಅವುದವುದಂತಿರಬೇಕು. ಅದನ್ನ ಸ್ವಲ್ಪ ಕಲ್ತ್ಕೊಳ್ಳತಕ್ಕಂಥದ್ದು ಬಹಳ ಒಳ್ಳೆಯದು ಅಂತೇಳಿ ನಾನು ನನ್ನ ಕಡೆಗೆ ಪೂಜಾ ನಗ್ತಾ ಇದ್ದೀರಲ್ಲ
ಇರ್ಲಿ ಇರ್ಲಿ, ಸ್ವಲ್ಪ ಇರ್ಲಿ.
ಮಾನ್ಯ ಅಧ್ಯಕ್ಷರೇ.
ಅದೇ
ಈ
ಅವ್ರವ್ರು ಕೂಡಿ ಬಾದಾಮಿ ಬೇರೆ ಬೇರೆ ಮಾತಾಡೋದು ನಾವು.
ಈ ಯೋಜನೆಗಳಿದಾವಲ್ಲ, 5 ಗ್ಯಾರಂಟಿ ಯೋಜನೆಗಳು, ಈಗ ಇವ್ರು ಹೇಳಿದ್ರು ಅವ್ರಿಗೆ ಯಾರಿಗೂ ಶಕ್ತಿ ಕೊಡಲ್ಲ ಅಂತ ಹೇಳಿದ್ರು ನಾರಾಯಣ ಸ್ವಾಮಿ ಅವರು, ಬಡವ್ರಿಗೆ ಯಾರಿಗೂ ಶಕ್ತಿ ಕೊಡಲ್ಲ ಅಂತ. ಈಗ ಶಕ್ತಿ ಯೋಜನೆ ಇಲ್ಲಿವರೆಗೆ ಅಂದ್ರೆ ನಾನು ಬಜೆಟ್ ಮಾಡಿ ಫೆಬ್ರವರಿ 409 ಕೋಟಿ ಜನರ ಫ್ರೀ ಟ್ರೀಟ್ ಮಾಡಿದ್ರು. 409 ಕೋಟಿ ಎಲ್ಲ ಮಹಿಳೆಯರಿಗೂ ಮಾಡಿದ್ವಿ ಫ್ರೀಯಾಗಿ. ಅದು ಮಹಿಳೆಯರಿಗೆ ಸಾಮಾಜಿಕ ಶಕ್ತಿ, ಆರ್ಥಿಕ ಶಕ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮ ಅಲ್ವಾ? 409 ಕೋಟಿ ಮಹಿಳೆಯರು ಫ್ರೀಯಾಗಿ ಬಸ್ನಲ್ಲಿ, ಸರ್ಕಾರಿ ಬಸ್ನಲ್ಲಿ ತಿರುಗಾಡ್ತಾರೆ. ಆಮೇಲೆ 1 ಕೋಟಿ 26 ಲಕ್ಷ ಅನ್ನಭಾಗ್ಯ ಸ್ಕೀಮ್ನಲ್ಲಿ 5 ಕೆಜಿ ಅಕ್ಕಿ ಬದಲಾಗಿ 170 ರೂಪಾಯಿ ತಗೊಂಡು ಹಾಕೋದು, ಶಾಖ ತಗೊಂಡು ಹಾಕೋದು. ಏಕಮ್ಮ ತಾಯಿ ನನಗೆ ಊನಲ್ಲಿ ಆಗ್ತಾ ಇದೆಯಾ ಅಂತ ಹೇಳಿ. ನೋಡಿ, ನೀವು 2000 ರೂಪಾಯಿ ಕೊಡ್ತಾ ಇದ್ದೀರಲ್ಲ, ಆ 2000 ರೂಪಾಯಿನಲ್ಲಿ 10 ತಿಂಗಳಿಂದ 20,000 ರೂಪಾಯಿ ಉಳಿಸಿದ್ದೀನಿ. 20,000 ರೂಪಾಯಿ ಉಳಿಸಿ ಇಡೀ ಊರಿಗೆಲ್ಲ ಒಬ್ಬಟ್ಟು ಹೋಳಿಗೆ ಊಟ ಹಾಕಿದ್ದೀನಿ ಅಂತ ಹೇಳಿ. ಇಡೀ ಊರಿಗೆ ಹೋಳಿಗೆ ಊಟ ಹಾಕಿ ನನ್ನ ಸೊಸೆಗೆ ಬಳೆ ಅಂಗಡಿ ಇಟ್ಕೊಟ್ಟಿದ್ದೀನಿ ಅಂತ ಹೇಳಿ.
ಹೋಳಿಗೆ ಊಟ ಅಂತಂದ್ರೆ ಅಫೆಕ್ಟ್ ಆಗುತ್ತಲ್ಲ.
ಬಳೆ ಅಂಗಡಿ ಇಟ್ಕೊಟ್ರೆ ಅದಾಗುತ್ತಲ್ಲ ಅಮ್ಮ ಹೇಳಿ. ಭಾರತ್ ಶೆಟ್ಟಿ ಅವರೇ, ಇವ್ರಿಗೆ ಹೇಳಿ ಸ್ವಲ್ಪ ನಾರಾಯಣ ಸ್ವಾಮಿ.
ಬೆಲೆ ಏರಿಕೆ
ಇದು ಒಂದೇ ಅಲ್ಲ, ಇದು ಸುಮ್ಮನೆ ಒಂದು ಉದಾಹರಣೆ ಹೇಳುದು.
ಅಲ್ಲ,
ಈ ತರ ಒಂದು 10-15 10-15 ಯೋಜನೆಗಳಲ್ಲಿ ನೋಡೋದಿಲ್ಲ.
ಸ್ವಲ್ಪ ಬೆಲೆ ಏರಿಕೆ ಬಗ್ಗೆನೂ ಬೆಳಕು ಚೆಲ್ಲಿ.
ಆಮೇಲೆ ಬೋರ್ವೆಲ್ ಹಾಕಿಸ್ಕೊಂಡಿದ್ದೆ.
ಇಲ್ಲ, ಸಿದ್ದರಾಮಯ್ಯ ಏರಿಸಿದ ಬೆಲೆ ಏರಿಕೆನೂ ಇಲ್ಲ ಅನ್ನೋದು ಒಂಚೂರು ಬೆಳಕು ಚೆಲ್ಲಿ. ಸರ್, ಇವರು ಬಹಳ ಬೆಲೆ ಬಹಳ ಎತ್ತರಕ್ಕೆ ತಂದಿದ್ರು ಅಂತ ಕಾಣುತ್ತೆ ಕೇಂದ್ರ ಸರ್ಕಾರದವರು ಅಂತಾರೆಲ್ಲ ನಮ್ಮ ಪಾರ್ಟಿಯಿಂದ. ಅದಕ್ಕೆ ಹೇಳಿ, ಹೇಳಿ,
ಮಾನ್ಯ ಅಧ್ಯಕ್ಷರೇ,
ಹೇಳಿದ್ದು ಸ್ವಲ್ಪ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಈ ಯೋಜನೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನೀವು ಓದಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. 1949ನೇ ಇಸ್ವಿ ನವೆಂಬರ್ 25ನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ. ಓದಿದ್ದೀರಾ?
ಭಾಷಣ ಓದಿ, ಭಾಷಣ ಓದಿ.
ಏನಂತ ಓದಿದ, ಏನಂತ ಮಾಡಿದ್ದಾರೆ?
ತಾವು ಹೇಳಿ ಸರ್, ಅದು ಏನು ಅಂತ ಹೇಳಿ.
ಎಲ್ಲಪ್ಪ, ನೀವು ಓದ್ಕೊಂಡಿದ್ದಿಲ್ಲ, ಹೇಳಯ್ಯ.
ಪುಸ್ತಕನೇ ಓದಿದ್ದೀನಿ.
ನೋಡಿ, ಏನಂತ ಭಾಷಣ ಮಾಡಿದ್ದಾರೆ ಅವರು? 1950ನೇ ಇಸ್ವಿ ಜನವರಿ 26ನೇ ತಾರೀಕು ನಾನು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನ ಜಾರಿಗೆ ಬರ್ತಾ ಇದೆ. ಅವತ್ತಿನಿಂದ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಒಂದು ಆರ್ಥಿಕ ಅಸಮಾನತೆ ಇದೆ ಈ ಸಮಾಜದಲ್ಲಿ, ಇನ್ನೊಂದು ಸಾಮಾಜಿಕ ಅಸಮಾನತೆ ಇದೆ. ನಾನು ಅಸಮಾನತೆ ಯಾಕೆ ಬಂತು ಅನ್ನೋದ್ ಮೇಲೆ ವಿವರಣೆ ಕೊಡಕ್ ಹೋಗಲ್ಲ. ಈಗ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ ಸ್ವಾತಂತ್ರ್ಯ ಬಂದ ಮೇಲೆ, ಆದರೆ ಆರ್ಥಿಕ ಪ್ರಜಾಪ್ರಭುತ್ವ, ಸಾಮಾಜಿಕ ಪ್ರಜಾಪ್ರಭುತ್ವ ಈ ದೇಶದ ಜನರಿಗೆ ಇನ್ನೂ ಸಿಕ್ಕಿಲ್ಲ. ಅವತ್ತು ಭಾಷಣ ಮಾಡಿದ್ದು 1949 ನವೆಂಬರ್ 25ನೇ ತಾರೀಕು. ಬೇಕಾದ್ರೆ ತೆಗೆದು ನೋಡೋ ಹೊತ್ತಿಗೆ ಡೇಟ್ ಬರ್ಕೊಂಡು ತೆಗೆದು ನೋಡು. ನಾನು ಇಂಗ್ಲೀಷ್ನಿಂದ ಕನ್ನಡಕ್ಕೆ ತರ್ಜುಮೆ ಮಾಡಿಸಿದ್ದೀನಿ ಅವ್ರ ಭಾಷಣಗಳನ್ನೆಲ್ಲ. ಕನ್ನಡದಲ್ಲೂ ಕೂಡ ಭಾಷಣ ತರ್ಜುಮೆ ಆಗಿದೆ ಕನ್ನಡಕ್ಕೆ, ಹಿಂದಿಯಿಂದ ಕನ್ನಡಕ್ಕೆ ತರ್ಜುಮೆ ಮಾಡಿಸಿದ್ದಾರೆ. ಅಲ್ಲಿ ಇಂಗ್ಲೀಷ್ನಲ್ಲಿ ಭಾಷಣ ಮಾಡಿದ್ದಾರೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ. ಎಲ್ಲಿವರೆಗೆ ಈ ಅಸಮಾನತೆ ಹೋಗಲ್ಲ, ಎಲ್ಲಿವರೆಗೆ ಎಲ್ಲರಿಗೂ ಆರ್ಥಿಕ ಪ್ರಜಾಪ್ರಭುತ್ವ, ರಾಜಕೀಯ ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವ ಸಿಗಲಿಲ್ವೋ ಅಲ್ಲಿವರೆಗೆ ಸಮಾನತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಹೇಳಿದ್ರು.
24 ಬಹಳ ವರ್ಷ. ಈಗ ನಾವು 25ನೇ ಇಸ್ವಿ, 1949ನೇ ನವೆಂಬರ್ 25ನೇ ತಾರೀಕು.
ಬಜೆಟ್ ಅಲ್ಲಿ ಅದನ್ನೇ ಈಗ ಪುನರುಚ್ಚಾರ ಮಾಡಿದ್ದೀರಿ.
ಅದಕ್ಕೆ ಮಾಡ್ತಾ ಇದ್ದೀವಿ.
ಇರುವುದೆಲ್ಲವನ್ನು ಎಲ್ಲ ಜನಕ್ಕೆ ತೆರವಾಗಿಸುವ ಸಮಬಗೆಯ ಸಮಸುಖದ ಸಮದುಃಖದ ಸಾಮರಸ್ಯದ ಗಾನಲಹರಿಯ ಮೇಲೆ ತೇಲಿ ಬರುತ್ತಿರುವ.
ನೀವು ಟೈಮೇ ಸಿಗ್ತಿಲ್ಲ ಇವೆಲ್ಲ ಓದ್ತಿರ್ಲಿಕ್ಕೆ.
ನೀವು ಬರ್ದಿದ್ದು ಓದಿ.
ನನಗೆ ಗೊತ್ತಿರೋ ಮಟ್ಟಿಗೆ you have no time, you busy man.
ನೀವು ಬರ್ದಿದ್ದು budget.
ಮೊನ್ನೆ ಅದರಿಂದ ಎಲ್ಲಿವರೆಗೆ ನಾವು ಈ ಸಮಾಜದಲ್ಲಿ ದುರ್ಬಲ ವರ್ಗದವರನ್ನ ಸಮರ್ಥರನ್ನಾಗಿ ಮಾಡೋದಿಲ್ಲ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಅಲ್ಲಿವರೆಗೆ ಸಮಾನತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಸ್ವಾತಂತ್ರ್ಯ ಬಂದದಕ್ಕೂ ಸಾರ್ಥಕ ಆಗಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಅದರಿಂದ ಮಾನ್ಯ ಅಧ್ಯಕ್ಷರೇ, ಅಲ್ಲ ಮಾನ್ಯ ಸಭಾಪತಿಗಳೇ, ನಾವು ಈ ಗ್ಯಾರಂಟಿ ಯೋಜನೆಗಳ ಮೂಲಕ ಕೊಂಡ್ಕೊಳ್ತಕ್ಕಂಥ ಶಕ್ತಿಯನ್ನು ಹೆಚ್ಚು ಮಾಡ್ತಾ ಇದ್ದೀವಿ. ಡಾಲರ್ 14 ಕೋಟಿ ಜನರು ಅಂದ್ರೆ ಇಂಡಿಯನ್ ರುಪಿನಲ್ಲಿ ಎಷ್ಟಾಗ್ತದೆ ಅಂದ್ರೆ 13 ಲಕ್ಷ ರೂಪಾಯಿ. ಇದು 14 ಕೋಟಿ ಜನರಿಗೆ. ಆಮೇಲೆ 7 ಕೋಟಿ ಕುಟುಂಬಗಳು, 30 ಕೋಟಿ ಜನ ಇದ್ದಾರೆ. ಈ ವರ್ಗದಲ್ಲಿ ಇವರು ತಲಾ ಆದಾಯ $3,000, $3,000 ಅಂದ್ರೆ ಇಂಡಿಯನ್ ರುಪಿನಲ್ಲಿ 2,62,000 ರೂಪಾಯಿ. ಇದು 30 ಕೋಟಿ ಜನರು. ಇನ್ನು ಉಳಿದ 100 ಕೋಟಿ ಜನ ಇದೆಯಲ್ಲ, 20.5 ಕೋಟಿ ಕುಟುಂಬಗಳು, ಸುಮಾರು 100 ಕೋಟಿ ಜನ ಇದ್ದಾರೆ. ಅವರಿಗೆ ತಲಾ ಆದಾಯ ಎಷ್ಟಪ್ಪ ವರ್ಷ ವಾರ್ಷಿಕ ಆದಾಯ ಅಂತಂದ್ರೆ $3,000, $3,000 ಅಂದ್ರೆ ವಾರ್ಷಿಕ ಆದಾಯ ಇಂಡಿಯನ್ ರುಪಿನಲ್ಲಿ 87,000 ರೂಪಾಯಿ, ತಿಂಗಳಿಗೆ 7,000. So this is the sorry, $1,000. Correct, you correct. Thank you for the correct. $1,000 ಅಲ್ವಾ?
So this is ಮೂರು ವರ್ಗಗಳನ್ನಾಗಿ ಮಾಡಿದ್ದಾರೆ, ಅಧ್ಯಯನ ಮಾಡಿ ವರದಿ ಕೊಟ್ಟಿದ್ದಾರೆ. ಅಂದ್ರೆ 7,300 ರೂಪಾಯಿ, 7,300 ರೂಪಾಯಿ ಒಬ್ಬರಿಗೆ. ಅವರು ಕೊಂಡ್ಕೊಳ್ಳೋ ಹಸಿಟ್ಟು ನೀರಿರ್ತದೆ, ಹೊಟ್ಟೆ ಬಟ್ಟೆಗಿರ್ತದೆ, ಮತ್ತೆ ಔಷಧಿ ಕೊಂಡ್ಕೊಳ್ಳೋಕ್ಕೂ ದುಡ್ಡಿರಲ್ಲ ಅವ್ರ ಹತ್ರ. ಕಾಯಿಲೆ ಬಂದ್ರೆ ಔಷಧಿ ಕೊಂಡ್ಕೊಳ್ಳೋಕ್ಕೂ ದುಡ್ಡಿರಲ್ಲ. ಆ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಅವರು. ಈ ವರ್ಗ 100 ಕೋಟಿ ಜನ. ಈ 100 ಕೋಟಿ ಜನ ಮತ್ತೆ 143 ಕೋಟಿ ಸಮಾನತೆ ಬರಬೇಕು, ಮುಖ್ಯವಾಗಿ ಬರಬೇಕು ಅಂತೆಲ್ಲ ನಾವು ಭಾಷಣ ಮಾಡ್ತೀವಲ್ಲ, ಹೆಂಗ್ ಬರಕ್ಕೆ ಸಾಧ್ಯ ಆಗ್ತದೆ? ಅದಕ್ಕೋಸ್ಕರನೇ ನಾವು ಆರ್ಥಿಕ ಪ್ರಜಾಪ್ರಭುತ್ವ ಕೊಡ್ಲಿಕ್ಕೆ, ಸಾಮಾಜಿಕ ಪ್ರಜಾಪ್ರಭುತ್ವ ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ.
ಅವ್ರ ದೇಶದ ಪಾಪ್ಯುಲೇಷನ್ ಏನ್ ಸರ್, ಅವ್ರ ಪರಿಸ್ಥಿತಿ ಏನ್ ಸರ್?
ಏನಾರ
ಪಾಪ್ಯುಲೇಷನ್
ಪ್ರೆಸಿಡೆಂಟ್ ಆಗಿ
ಬಹುಶಃ ಅವ್ರಿಗೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ನಮ್ಮ ಪರಿಸ್ಥಿತಿ ಇಲ್ಲಿಂದ ಗೊತ್ತಿಲ್ಲ ಅವ್ರಿಗೆ, ಅದಕ್ಕೆ ಹೇಳ್ಬಿಟ್ಟಿದ್ದಾರೆ.
ವಿಶ್ವಸಂಸ್ಥೆ. ಈಗ
ಹೇಳಿದ್ರಲ್ಲ ಅಂತವ್ರೆ.
ನಿಮ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ.
ಮಾತೃಭೂಮಿ ತ್ವಯಾ ಇದಂ ಭೂಮಿ ಸುಖೋ ಬಂದಿತು ಮಹಾಮಂಗಳೇ ಪುಣ್ಯಭೂಮಿ ತ್ವಂ
ಪದದ್ವೇಷ ಕಾಯೋ ನಮಸ್ತೆ ನಮಸ್ತೆ ಪ್ರಭೋ ಚಕ್ರಿ ಮನಿಪುರ ಕಾಂಗಭೂತ ಹಿಮೇಶಾದರತ್ವ ನಮೋ ಮೋಹೇಂ ತ್ವದೀಯಾಯ ಕಾರ್ಯಾಯ ಬದಾರತಿಯಂ. ಇದನ್ನು ಗುತ್ತಿಗೆ ಕೊಟ್ಟಿಲ್ಲ ನಿಮ್ಗೆ ಯಾರಿಗೂ.
ಆಯ್ತು, ಕೊಡಿ ಕೊಡಿ.
ನೀವು ಆಡಿದ್ರೆ ನಿಮ್ಮನ್ನ ಮೆಚ್ತಾರೆ ಜನ. ದೇಶಕ್ಕೋಸ್ಕರ ನಾವು ಆಡೋದು ದೇಶಕ್ಕೋಸ್ಕರ ಹೇಳ್ಬೇಕು. ಆಗ ಬೇರೆ
ಮಾನ್ಯ ಅಧ್ಯಕ್ಷರೇ,
ನೀವು ಕೊಡಿ ಕೊಡಿ, ಯಾರು ಮಾತಾಡಬೇಡಿ ದಯಮಾಡಿ.
ಮಾನ್ಯ ಸಭಾಪತಿಯವರೇ,
ಈ ಮಂತ್ರಿಗಳು ನಿಮ್ಗೇನಾಗೈತೆ ಇವತ್ತು? ಎಲ್ಲ ಮಂತ್ರಿಗಳು ಹೇಳ್ತಿಲ್ಲ, ಯಾಕೆ ಸುಮ್ ಕುತ್ಕೋರಿ.
ಕೂತ್ಕೊಳ್ರಿ ಎಲ್ಲ ಪ್ಲೀಸ್.
ನೀವು ಅದಿರಂತ ಹೇಳಾಕ್ತಾರ ಎಲ್ಲರೂ. ನೀವು ಅದಿರಂತ ಎದ್ದರೆ ನಾನು ತೋರಿಲ್ಲ, ನಿಮ್ಮನ್ನು ಗೌರವ
ಮಾನ್ಯ ಸಭಾಪತಿಯವರೇ,
ದಯಮಾಡಿ ದಯಮಾಡಿ ಪ್ಲೀಸ್ ಒತ್ತಡ.
ಈ ಬಿಲೇಮಾಲ್ ಗ್ಯಾಂಗ್ ಜನರಲ್ ಅಸೆಂಬ್ಲಿ ಅಧ್ಯಕ್ಷರು ವೀರಣ್ಣವರು, ಅವರು ಪ್ರಶಂಸೆ ಮಾಡಿರೋದು ಒಂದು ಭಾಗ. ಎರಡನೇದು, ಈ ನಮ್ಮ ಚಂದ್ರಬಾಬು ನಾಯ್ಡು ಅವರ ಮಂತ್ರಿಮಂಡಲದ
ಆ ಮಂತ್ರಿಗಳು ಬಂದು ಕುತ್ಕೊಳ್ಳಿ. ಮಿನಿಸ್ಟರ್ ನೀ ನಡಿಯಪ್ಪ, ನೀನು ನಡಿ. ನೀನು ಮಂತ್ರಿ ಅದೇನು? ಸರಿ ಕಡೆ.
ಕೆಲವು ಮಂತ್ರಿಗಳು ಕರ್ನಾಟಕಕ್ಕೆ ಬಂದು ಈ ಗ್ಯಾರಂಟಿ ಯೋಜನೆಗಳನ್ನು ತಿಳ್ಕೊಂಡು ಅಧ್ಯಯನ ಮಾಡಿ ಹೋಗಿದ್ದಾರೆ.
ಏ ಸರಿಯಪ್ಪ, ಕೆಲಸ ಕಡೆ ಮಂತ್ರಿಗಳು.
ಯಾವಾಗ ಅಂತಂದ್ರೆ 3/1/2025ರಂದು, 3/1/2025ರಂದು. ಆಮೇಲೆ 2/2/2025ರಂದು ಮಹಾರಾಷ್ಟ್ರದ ಮುಖ್ಯಮಂತ್ರಿ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ ರಾಮಲಿಂಗಾರೆಡ್ಡಿ ಅವರು, ಇವರೇ ಕರ್ಕೊಂಡ್ಬಂದಿರೋರು ನನ್ನ ಹತ್ರ. ಪ್ರತಾಪ್ ಸರ್ನಾಯ್ಕ್ ಇವರು ಬಿಜೆಪಿ ಸರ್ಕಾರದ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್. ಅವ್ರು ಬಂದು ಅಧ್ಯಯನ ಮಾಡ್ಬಿಟ್ಟು ಹೋಗಿದ್ದಾರೆ ಮಹಾರಾಷ್ಟ್ರದವರು. ಪ್ರತಾಪ್ ಸರ್ನಾಯ್ಕ್ ಇದು 2/2/2025ರಂದು ಬಂದಿದೆ.